ವಾರಕ್ಕೊಂದು ಕಥೆ ಕಥಾಸರಣಿ ಕೇಳಿ ಪ್ರತಿಮೆ. ಪ್ರತು ಬೇಗ ರೆಡಿಯಾಗಮ್ಮ, ಇನ್ನೇನು ಅವರೆಲ್ಲ ಬಂದ್ಬಿಡ್ತಾರೆ ಎಂದು ಪ್ರತಿಮಾಳ ತಾಯಿ ಅಡುಗೆ ಮನೆಯಿಂದ ಕೂಗಿ ಹೇಳಿದಳು. ಕನ್ನಡಿಯ ಮುಂದೆ ನಿಂತ ಪ್ರತಿಮಾ ತನ್ನ ಪ್ರತಿಬಿಂಬವನ್ನು ನೋಡುತ್ತಾ ಆಯಿತಮ್ಮ ಎಂದು ನಿರುತ್ಸಾಹ ಬೇಸರದ ಧ್ವನಿಯಲ್ಲಿ ಹೇಳಿದಳು. ವರನೊಬ್ಬನು ನೋಡಲು ಬರುವನೆಂದು ಅವಳನ್ನು ಸಿಂಗರಿಸಿಕೊಳ್ಳಲು ಹೇಳಲಾಗಿತ್ತು. ಕೆಂಪು ಕಂಚಿನ ಸೀರೆಯ ತೊಟ್ಟು ಮಲ್ಲಿಗೆ ಹೂ ಮುಡಿದು ಕುಂಕುಮ ಬೊಟ್ಟನ್ನಿಟ್ಟು ಕನ್ನಡಿಯಲ್ಲಿ ತನ್ನ ಕಣ್ಣುಗಳನ್ನೊಮ್ಮೆ ಅರಳಿಸಿ ನೋಡಿದಳು. ಆ ಕಂಗಳಲ್ಲಿ ಯಾವ ಆಸೆಯೂ ನಿರಾಸೆಯೂ ಇಲ್ಲದೆ ನಿಸ್ತೇಜಗೊಂಡಂತೆ ಕಂಡವು. ತಾನು ಸುಂದರಳಲ್ಲ ಅಂತ ತಿಳಿದಿದ್ದರೂ ಕಣ್ಣುಗಳು ಮಾತ್ರ ಆಕರ್ಷಕವಾಗಿದ್ದವು. ಆದರೆ ಈಗ ಕಣ್ಣಲ್ಲಿ ಆ ಹೊಳಪು ಮರೆಯಾಗಿದೆ. ಸಾಧಾರಣ ಬಣ್ಣದ ಕೋಲು ಮುಖದಲ್ಲಿ ಕಳೆಗುಂದಿದ ಕಣ್ಣುಗಳಲ್ಲಿ ಕಾಂತಿ ತುಂಬಲೆಂದು ತನ್ನ ಎರಡು ಕಣ್ಣುಗಳನ್ನು ಮುಚ್ಚಿ ಉಸಿರನ್ನು ಮೇಲೆ ಕೆಳಗೆ ತೆಗೆದುಕೊಂಡು ಕಣ್ಣುಗಳನ್ನು ಅರಳಿಸಿ ನೋಡಿದಳು. ಹ್ಮ್, ಯಾವ ಪ್ರಯೋಜನವೂ ಆಗಲಿಲ್ಲ. ಮುಖ ಇನ್ನಷ್ಟು ಕಪ್ಪುಗಟ್ಟಿದಂತೆ ಕಂಡಿತು. ನೋಡಿ ಮತ್ತೆ ಪೌಡರದ ಒಂದು ಲೇಪ ಮುಖಕ್ಕೆ ಹಚ್ಚಿದಳು. ಅದು ಹೆಚ್ಚಾಯಿತು ಎನಿಸಿ ಮತ್ತೆ ಅಳಗಿಸಿದಳು. ಬೇರೆ ಬೇರೆ ತರದ ಬೊಟ್ಟುಗಳನ್ನಿಟ್ಟು ನೋಡಿಕೊಂಡಳು. ಯಾವುದು ಸರಿ ಎನಿಸದೆ ಯಾವುದೋ ಒಂದು ಬೊಟ್ಟನ್ನು ಹಚ್ಚಿಕೊಂಡು ಎದ್ದು ನಿಂತಳು. ಇಷ್ಟೆಲ್ಲ ಸಿಂಗರಿಸಿಕೊಂಡು ಬರುವ ವರನ ಬರುವಿಗಾಗಿ ಗಂಟೆಗಟ್ಟಲೆ ಕಾಯುವುದು. ಬಂದ ಮೇಲೆ ಅವರ ಮುಂದೆ ತನ್ನನ್ನು ಪ್ರದರ್ಶಿಸಿಕೊಳ್ಳುವುದು. ತಿಂಡಿ ಚಹಾ ಸರಬರಾಜ ಮಾಡಿ ಅವರ ಆದರಾತಿಥ್ಯಗೈದು ಅವರು ಹೇಳುವ ಕೇಳುವ ಅನರ್ಥಕ ಪ್ರಶ್ನೆಗಳಿಗೆ ಕೊಂಚವೂ ಬೇಸರಗೊಳ್ಳದೆ ನಯ ವಿನಯದಿಂದ ಉತ್ತರಿಸಬೇಕು. ಕೆಲವರಂತೂ ಕೈಗಳ ರೂಪರೇಷೆಗಳಿಂದ ತನ್ನ ಹಣೆ ಬರಹ ಚಾರಿತ್ರ್ಯದ ಲೆಕ್ಕ ಹಾಕಿ ನೋಡುವರು. ಮತ್ತೊಬ್ಬರು ಸೀರೆ ಎತ್ತಿ ಪಾದಗಳನ್ನು ತೋರಿಸು ಅಂತ ಕೇಳುವರು. ಕೆಲವರು ನಡೆದಾಡು ತೋರಿಸು ಅನ್ನುವರು. ಕೆಲವರಂತೂ ದಾರದ ಎಳೆಯಿಂದ ಪ್ರತಿಯೊಂದು ಅಂಗಾಂಗಗಳ ಅಳತೆ ಮಾಡಿ ತಮ್ಮ ಪುಸ್ತಕದಲ್ಲಿ ಅದೇನೋ ಬರೆದು ಲೆಕ್ಕಾಚಾರ ಹಾಕುವರು. ಮತ್ತೊಬ್ಬರು ತನಗೆ ಬರುವ ಎಲ್ಲ ಭಾಷೆಯ ಪುಸ್ತಕಗಳನ್ನು ತರಿಸಿ ಓದಲು ಹೇಳುವರು. ನಿಮ್ಮ ಆಸ್ತಿ ಎಷ್ಟಿದೆ, ಹುಡುಗಿಗೆ ಎಷ್ಟು ವರದಕ್ಷಿಣೆ ಕೊಡಲು ಸಾಧ್ಯ ಅಂತ ಇನ್ನೂ ಕೆಲವರು ನಾಚಿಕೆಗೆಟ್ಟು ಮುಖದ ಮೇಲೆಯೇ ಕೇಳಿಬಿಡುವರು. ನಿನಗೆ ನೌಕರಿ ಇದೆಯಾ, ಇಲ್ಲ ಅಂದ್ರೆ ಸಿಗುವ ಸಾಧ್ಯತೆಗಳೆಷ್ಟು ಎನ್ನುವರು ಇನ್ನು ಕೆಲವರು. ತನಗೆ ಅಡುಗೆ ಬರುತ್ತೆ ಎಂದು ಹೇಳಿದ ತಪ್ಪಿಗೆ ನಿನಗೆ ಯಾವ ಯಾವ ಬಗೆಯ ಅಡುಗೆ ಮಾಡಲು ಬರುತ್ತೆ, ಚೈನೀಸ್, ಪಂಜಾಬಿ, ನಾರ್ತ್ ಇಂಡಿಯನ್ ಇದೆಲ್ಲ ಬರುತ್ತೇನಾ ಅಂತ ಇನ್ನು ಕೆಲವರು ಕೇಳುವರು. ಇನ್ನು ಹಲವರು ನಿನಗೆ ಸಂಗೀತ, ನೃತ್ಯಗಳಂತ ಹವ್ಯಾಸಗಳು ಯಾವುವು ಇಲ್ಲವೇ, ಇದೇ ಅಂದ ತಕ್ಷಣವೇ ಸಾಕು, ನೃತ್ಯ ಮಾಡಿ ತೋರಿಸು, ಹಾಡಿ ತೋರಿಸು ಅಂತ ಕೇಳುವರು. ಇಷ್ಟೆಲ್ಲ ತೀಕ್ಷ್ಣ ಪರೀಕ್ಷೆಗೆ ಒಡ್ಡಿ ಕೊನೆಗೊಂದು ದಿನ ನಮ್ಮ ಮಗನ ಕುಂಡಲಿ ನಿಮ್ಮ ಮಗಳ ರಾಶಿಗೆ ಮದುವೆಯಾಗಲು ಸಾಧ್ಯವಿಲ್ಲ ಎಂದು ಯಾರದೋ ಕೈಯಿಂದ ಹೇಳಿ ಕಳಿಸಿಕೊಡುವರು.
ಕೆಲವು ದಿನಗಳ ಹಿಂದೆ ನೋಡಲು ಬಂದ ವರನ ತಂದೆಯೊಬ್ಬನು ಪ್ರತಿಮಾಳನ್ನು ನೋಡಿ, ಏನಯ್ಯ ಹುಡುಗಿ ಸಾಧಾರಣ ಬಣ್ಣದ ಹುಡುಗಿ, ನಮ್ಮ ಮಗನಿಗೆ ಸರಿಹೋಗಳು ಎಂದು ಮಧ್ಯಸ್ಥಿಕೆ ವಹಿಸಿ ಕರೆತಂದವನನ್ನು ವಕ್ರ ದೃಷ್ಟಿಯಿಂದ ನೋಡುತ್ತಾ, ಹುಡುಗಿ ನಮಗೆ ಒಪ್ಪಿಗೆ ಆಗಲಿಲ್ಲ ಅಂತ ನೇರವಾಗಿ ಮುಖದ ಮೇಲೆಯೇ ಹೇಳಿ ಹೋದರು. ಇದನ್ನೆಲ್ಲ ಕೇಳಿದ ಪ್ರತಿಮಳ ದುಃಖವು ಒತ್ತರಿಸಿ ಬಂದಿತು. ತನ್ನನ್ನು ತಾನು ಹೊಡೆದುಕೊಳ್ಳುವಷ್ಟು ಕೋಪ ಬಂದರೂ ಸುಮ್ಮನೆ ಎದ್ದು ಒಳಗೆ ನಡೆದಳು. ಪ್ರತಿಮಾ ಅತ್ಯಂತ ಸುಶೀಲಳು, ಸದ್ಗುಣಿಯಾಗಿದ್ದಳು. ಎಲ್ಲರಿಗೂ ಪ್ರತು ಅಂದರೆ ಬಲು ಅಕ್ಕರೆ. ಯಾರದೇ ಮನೆಯಲ್ಲಿ ಅವಳಿಲ್ಲದೆ ಒಂದು ಕಾರ್ಯಗಳು ನಡೆಯುತ್ತಿರಲಿಲ್ಲ. ಎಲ್ಲದರಲ್ಲೂ ಅವಳ ಹಸ್ತಕ್ಷೇಪ ಅತ್ಯವಶ್ಯಕವಾಗಿರುತ್ತಿತ್ತು. ಯಾಕೆಂದರೆ ಎಂಥ ಕೆಲಸವನ್ನು ಮುತ್ಸದ್ದಿತನದಿಂದ ಅಚ್ಚುಕಟ್ಟಾಗಿ ಮಾಡಿ ಮುಗಿಸುವಳು. ಪ್ರತಿಮಳಿಲ್ಲದ ಮದುವೆ, ಸೀಮಂತ, ಮಗುವಿನ ನಾಮಕರಣ, ಹುಟ್ಟುಹಬ್ಬಗಳ ಸಮಾರಂಭ ನಡೆಯುತ್ತಾನೇ ಇರಲಿಲ್ಲ. ಮದುಮಗಳ ಸಿಂಗರಿಸುವುದರಿಂದ ಹಿಡಿದುಕೊಂಡು ಹಿರಿಯರ ಶ್ರಾದ್ದದ ದಿನಗಳಲ್ಲೂ ಇವಳ ಓಡಾಟ. ಎಲ್ಲರನ್ನು ನಗಿಸುತ್ತಾ ತಾನು ನಕ್ಕು ನಲಿಯುತ್ತಾ ಕುಣಿದಾಡುತ್ತಾ ಎಲ್ಲರಿಗೂ ಎಲ್ಲದರಲ್ಲೂ ಸಹಾಯವನ್ನು ಮಾಡುತ್ತಿದ್ದಳು. ಶಾಲೆ ಕಾಲೇಜಿನಲ್ಲಿಯೂ ಎಲ್ಲದರಲ್ಲೂ ಮುಂದು, ಪ್ರಥಮ ದರ್ಜೆಯಲ್ಲಿಯೇ ಪಾಸಾಗುತ್ತಿದ್ದಳು. ಭಾಷಣ, ಆಟ, ಓಟ, ಕೂಟ ಸ್ಪರ್ಧೆಗಳಲ್ಲೂ ಇವಳದೇ ಮೇಲುಗೈ. ಇತ್ತಿತ್ತಲಾಗಿ ಎಲ್ಲ ಉತ್ಸಾಹ ಹುರುಪು ಕುಂದುತ್ತಾ ಹೋಗುತ್ತಿದೆ. ಎಲ್ಲೂ ಹೊರಗೆ ಹೋಗಲು ಅವಳಿಗೆ ಮನಸ್ಸಿಲ್ಲ. ಹೋದರೆ ಬರೇ ಮದುವೆಯ ಮಾತೇ ಎತ್ತುವರು. ಅಯ್ಯೋ ಪಾಪ, ಎಂಥ ಚಲೋ ಹುಡುಗಿ, ಇನ್ನೂ ಮದುವೆ ಯೋಗ ಕೂಡಿ ಬಂದಿಲ್ಲ, ವಯಸ್ಸು ಬೇರೆ ಮೀರ್ತಾ ಇದೆ, ಇರ್ಲಿ ಎಲ್ಲಾ ಹಣೆ ಬರ, ಮದುವೆ ಯೋಗ ಕೂಡಿ ಬರ ತನಕ ನಿನಗೆ ಕಂಕಣ ಬಲ ಬರದು, ನೀನೇನು ಮನ್ಸಿಗೆ ಹಚ್ಕೊಳ್ಬೇಡ ಅಂತ ಮೇಲೆ ಬೇರೆ ಹೇಳುವರು. ತನಗೆ ಮದುವೆಯಾಗೋದು ಅಂತ ಮನಸ್ಸಿಗೆ ಅಷ್ಟಾಗಿ ಹಚ್ಚಿಕೊಂಡವಳೇ ಅಲ್ಲ. ಆದರೆ ಜನರಾಡುವ ಮಾತು ಕೇಳಿ ಕೇಳಿ ಸಣ್ಣದಾದ ಒಂದು ಚಿಂತೆ ಅವಳ ಮನ ಆವರಿಸಲಾರಂಭಿಸಿತು. ತಾನೊಂದು ಮಾರುಕಟ್ಟೆಯಲ್ಲಿಟ್ಟ ವಸ್ತುವಂತೆ ಎನಿಸಿತು. ಜನರೆಲ್ಲ ಬಂದು ನೋಡಿ ನೋಡಿ ಹೋಗುವುದು, ಕೊನೆಗೆ ತಿರಸ್ಕೃತವಾದ ವಸ್ತುವಾಗಿ ಬಿಡುವುದು. ಮಾರುಕಟ್ಟೆಯಲ್ಲಿಟ್ಟ ವಸ್ತುಗಳಿಗೆ ಗ್ರಾಹಕರು ಬೆಲೆ ಕೊಟ್ಟು ಆದರೂ ಒಯ್ಯುತ್ತಾರೆ. ಆದರೆ ಈ ಮದುವೆ ಎನ್ನುವ ಮಾರುಕಟ್ಟೆಯಲ್ಲಿ ವರನ ತಂದೆ ತಾಯಿಗೆ ತಾವು ಪ್ರೀತಿಯಿಂದ ಸಾಕಿದ ಕರುಳ ಕುಡಿಯನ್ನು ಕಿತ್ತು ಅವರ ಹಿಂದೆ ಶ್ರದ್ಧೆಯಿಂದ ಕಳಿಸಿಕೊಡಬೇಕು. ಅಷ್ಟೇ ಅಲ್ಲ, ಹೋಗುವಾಗ ಮಗಳ ಮೈತುಂಬ ಬಂಗಾರ, ಅಳೆಯನ ಕೈತುಂಬ ದುಡ್ಡನ್ನು ಇಟ್ಟು ತಾವು ಜೀವನವಿಡೀ ಸಾಲದ ಹೊರೆಯನ್ನು ಹೊತ್ತು ಬಾಳಬೇಕು. ಇವೆಲ್ಲ ಅನಿಷ್ಟ ದರಿದ್ರ ಪದ್ಧತಿಗಳೆಂದು ಮಗಳನ್ನು ಮನೆಯಲ್ಲಿಯೇ ಕೂಡಿಸಿಕೊಳ್ಳುವ ಹಾಗಿಲ್ಲ.
ಬೇರೆ ದಾರಿಯೇ ಇಲ್ಲ. ಇವೆಲ್ಲ ನಮ್ಮ ಸಮಾಜ ನಿರ್ಮಿಸಿದ ಚೌಕಟ್ಟಿನಲ್ಲಿ ಬಾಳಬೇಕಾದರೆ ಇವೆಲ್ಲವನ್ನೂ ಹೊಂದಿಕೊಂಡು ಹೋಗಬೇಕು. ಇದೊಂದು ಅನಿವಾರ್ಯ ಸ್ಥಿತಿ ಅಂತ ಗೊತ್ತಿದ್ದರೂ ಕಾಲೇಜಿನಲ್ಲಿ ವರದಕ್ಷಿಣೆ ಬಗ್ಗೆ ಘಂಟಾಘೋಷವಾಗಿ ಭಾಷಣ ಮಾಡಿದ್ದು ನೆನಪಾಯಿತು ಪ್ರತಿಮಳಿಗೆ. ತಾನು ವರದಕ್ಷಿಣೆ ಕೊಡದೆ ಮದುವೆ ಮಾಡಿಕೊಳ್ಳುವೆನೆಂಬ ಪ್ರತಿಜ್ಞೆ ಮಾಡಿದ್ದು ನೆನಪಾಯಿತು. ಆದರೆ ನಿಜ ಜೀವನಕ್ಕೂ ಆ ಭಾಷಣ ಆದರ್ಶಕ್ಕೂ ಅತೀವ ವ್ಯತ್ಯಾಸ. ಈಗ ಪ್ರತಿಮಾ ಕೇವಲ ಸೂತ್ರದ ಗೊಂಬೆ. ಪ್ರತಿಮಳ ತಂದೆ ಪಿಡಬ್ಲ್ಯೂಡಿನಲ್ಲಿ ಇಂಜಿನಿಯರ್ ಆಗಿದ್ದರೂ ಅತೀ ಪ್ರಾಮಾಣಿಕರಾಗಿ ಅವರಿಗೆ ಮಗಳ ವರದಕ್ಷಿಣೆಗೆಂದೇ ಮೂರು ನಾಲ್ಕು ಲಕ್ಷ ಕೂಡ ಹೂಡಿಡಲು ಆಗಲಿಲ್ಲ. ಪ್ರತಿಮಾಗೆ ಇನ್ನೂ ಇಬ್ಬರು ತಂಗಿಯಂದಿರಿದ್ದರು. ಒಬ್ಬಳ ಮದುವೆಯೇ ಹೀಗೆ ಆದರೆ ಇನ್ನು ಇಬ್ಬರ ಮದುವೆಯ ನೆನೆದು ಅವರು ಕರಗಿ ಹೋಗುತ್ತಿದ್ದರು. ಇಂದು ಬರುವ ವರನ ಸಂಖ್ಯೆ ಎಂಬತ್ತೈದನೆಯದೆಂದು ಅಲ್ಲಿಯೇ ಇದ್ದ ಕ್ಯಾಲೆಂಡರ್ ಮೇಲೆ ಗುರುತು ಹಾಕಿದಳು ಪ್ರತಿಮಾ. ಬಂದು ಮಂಚದ ಮೇಲೆ ಕುಳಿತುಕೊಂಡಳು. ಮುಂಜಾನೆ ಒಂಬತ್ತು ಗಂಟೆಗೆಲ್ಲ ಬರುವುದಾಗಿ ತಿಳಿಸಿದ ವರನ ಕಡೆಯವರು ಮಧ್ಯಾಹ್ನದ ಒಂದು ಗಂಟೆಯಾದರೂ ಅವರ ಪತ್ತೇ ಇಲ್ಲ. ಅಪ್ಪ ಹೊರಗೆ ಅತ್ತ ಇತ್ತ ತಿರುಗುತ್ತಾ ಜಾತಕ ಪಕ್ಷಿಯಂತೆ ಬೀಗರು ಬರುವ ದಾರಿ ಕಾಯುತ್ತಲಿದ್ದರು. ಅಮ್ಮ ಮಾಡಿಟ್ಟ ತಿಂಡಿಯೆಲ್ಲ ಆರಿಹೋಗಿದೆ. ತನ್ನ ತಂಗಿಯಂದಿರು ಮನೆಯ ಎದುರುಗಡೆ ಹಾದು ಹೋಗುವ ಪ್ರತಿಯೊಂದು ವಾಹನಗಳಲ್ಲಿ ಇಣುಕಿ ಬೀಗರು ಬರುವ ಸೂಚನೆ ಕೊಡಲೆಂದು ಒಳಗೆ ಹೊರಗೆ ಓಡಾಡುತ್ತಿದ್ದರು. ಈಗ ಬರುತ್ತಿರುವ ವರನು ಯಾರು, ಎಲ್ಲಿಯವನು, ಏನು ಮಾಡಿಕೊಂಡಿದ್ದಾನೆ ಒಂದೂ ಅರಿಯಳು. ಅದ್ಯಾರೋ ದೂರದ ಸಂಬಂಧಿ ಮಗಳಿಗೆ ವರ ತರುವುದಾಗಿ ಫೋನ್ ಮಾಡಿದ್ದನಂತೆ. ಅಷ್ಟು ಹೇಳಿದರೆ ಸಾಕು, ಮನೆಯಲ್ಲಿ ಇಷ್ಟೆಲ್ಲ ತಯಾರಿ ನಡೆಯಲೇಬೇಕು. ಹೀಗೆಲ್ಲ ಸಿಕ್ಕವರ ಎದುರಿಗೆ ನನ್ನನ್ನು ಕೂಳ್ಳಿಸಬೇಡಿ ಎಂದು ಖಿನ್ನಳಾಗಿ ತಂದೆಯ ಹತ್ತಿರ ಎಷ್ಟೋ ಸಲ ಅಂಗಲಾಚಿದ್ದಳು. ಆದರೆ ಪಾಪ ಅವರಾದರೂ ಏನು ಮಾಡಿಯಾರು? ವರನ ಬಗ್ಗೆ ಬಹಳ ವಿಚಾರಿಸಿದರೆ ಎಲ್ಲಿ ಅವರು ಬರದೇ ಇರುವರೇನೋ ಅನ್ನುವ ಆತಂಕ ದುಗುಡು. ಹೀಗೆ ಒಂದಿಬ್ಬರನ್ನು ಮರಳಿ ಕಳಿಸಿದ್ದಕ್ಕೆ ಅವರ ಮಗಳು ಮೇನಿಕೆ ಊರ್ವಶಿಯಂತೆ ಎಲ್ಲರಿಗೂ ತೋರಿಸುವುದಿಲ್ಲವಂತೆ, ಮಗಳನ್ನು ಮನೆಯಲ್ಲಿ ಕೂಡಿಸಿಕೊಳ್ಳಲಿ ಬಿಡಿ ಅಂತ ಸಂಬಂಧಿಕರು ಹೇಳಿದ್ದು ಕಿವಿಗೆ ಬಿದ್ದಾಗಿತ್ತು. ಹೀಗಾಗಿ ಎಲ್ಲವೂ ಬಂದದ್ದನ್ನು ಸ್ವೀಕರಿಸಲೇಬೇಕಾಗಿತ್ತು. ಒಂದು ಸಾತ್ವಿಕ ಸಮಾಜದಲ್ಲಿ ಒಂದು ಗಂಡು ಹೆಣ್ಣನ್ನು ಹೊಸೆದು ಮದುವೆ ಎನ್ನುವ ಬಂಧನದಲ್ಲಿ ಬಂಧಿಸಿ ಸುಸಜ್ಜಿತವಾದ ಕುಟುಂಬದ ನಿರ್ಮಾಣ ಮಾಡಬೇಕಾದರೆ ಈ ವರವಧು ಅನ್ವೇಷಣೆಯ ಪದ್ಧತಿಯು ಅನಿವಾರ್ಯವಾದದ್ದು ನಿಜ. ಆದರೆ ಹೆಣ್ಣಿನ ಕುಟುಂಬದ ಮೇಲೆ ಹೇರುವ ಹೊರೆ, ಜವಾಬ್ದಾರಿ ಬಲು ಭಾರವಾದಂಥದ್ದು. ಅದು ಈಗ ಅಸಹ್ಯಕರವಾದ ರೂಪ ತಾಳಿ ಹೆಣ್ಣನ್ನು ಅಬಲೆಯನ್ನಾಗಿ ಮಾಡಿ ಮಗಳಿಗೆ ಸಾಧ್ಯವಾದಷ್ಟು ವರದಕ್ಷಿಣೆ ಕೊಡಲೇಬೇಕಾಗುವ ಪದ್ಧತಿ ಅನಾವರಣಗೊಂಡಿದೆ.
ಪ್ರತಿಮಾಳ ತಂದೆ ಯಾವ ಸಂಬಂಧವೂ ಕುದರಲಿಲ್ಲವೆಂದು ಯೋಚನೆಯ ಸಮುದ್ರದಲ್ಲಿ ಮುಳುಗಿ ಹೋಗಿದ್ದರು. ಅಷ್ಟರಲ್ಲಿ ಕಾರು ನಿಂತ ಶಬ್ದ ಕೇಳಿಸಿತು. ಪ್ರಿಯ ಕೇಳುಗರೆ, ಮುಂದುವರೆದ ಭಾಗವನ್ನು ಮುಂದಿನ ವಾರ ಕೇಳಬಹುದು.